ಕರ್ನಾಟಕ ಜನತೆಗೆ ನಮಸ್ಕಾರ. ಮತ್ತೆ CITY NEWS.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ಮೊದಲನೇದಾಗಿ ಕರ್ನಾಟಕ ಜನತೆಗೆ ನಮಸ್ಕಾರ.
ಅಣ್ಣ, ಈ ನೆಕ್ಸಾ ಕಾರ್ಸು ಬೆಂಗಳೂರಿನಲ್ಲಿ ಯಾವ ಲೊಕೇಶನ್ನಲ್ಲಿ ಬರುತ್ತೆ?
ಅಣ್ಣ, ಇದು ಬಂದು ನಾಗರಭಾವಿ ನಮ್ಮೂರ ತಿಂಡಿ ಹೋಟೆಲ್ ಆಪೋಸಿಟು ಅಂಡರ್ ಪಾಸ್ ಬರುತ್ತೆ. ಅಂಡರ್ ಪಾಸ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂತು ಅಂದ್ರೆ ನೆಕ್ಸಾ ಕಾರ್ಸ್ ಬೋರ್ಡೇ ಕಾಣಿಸುತ್ತೆ. ಏನು ಕನ್ಫ್ಯೂಸ್ ಆಗೋದಿಲ್ಲ. ಬೈ ಚಾನ್ಸ್ ಏನೋ ಕನ್ಫ್ಯೂಸ್ ಆದ್ರೆ ನಂಬರ್ಗಳು ಇರ್ತಲ್ಲ, ಕಾಲ್ ಮಾಡಿದ್ರೆ ನಾವು ಲೊಕೇಶನ್ ಕೂಡ ಸೆಂಡ್ ಮಾಡ್ತೀವಿ.
ಓಕೆ. ಮೂರ್ತಣ್ಣವ್ರೆ, ಮೊದಲನೇದಾಗಿ ನಿಮ್ಮಲ್ಲಿ ಇವತ್ತಿನ ಮಟ್ಟಿಗೆ ಎಷ್ಟು ಗಾಡಿಗಳು ಮಾರಾಟಕ್ಕಿವೆ?
ಅಣ್ಣ ಹೇಳಿ. ಅಣ್ಣ, ಒಂದು 70+ ವೆಹಿಕಲ್ ಇದ್ದಾವೆ.
70 ವೆಹಿಕಲ್ಗಳು ಇದ್ದಾವೆ.
ಹೌದು ಹೌದು, ಇದ್ದಾವೆ.
ಸ್ಟಾರ್ಟಿಂಗ್ ಬಡ್ಜೆಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ,
ಸ್ಟಾರ್ಟಿಂಗ್ ಬಜೆಟ್ ಬಂದು ಬರೀ 65,000ದಿಂದನೂ ಸ್ಟಾರ್ಟ್ ಆಗುತ್ತಣ್ಣ.
ಎಲ್ಲಿಗೆ ಎಂಡ್ ಆಗುತ್ತೆ?
8 ಲಕ್ಷ.
8 ಲಕ್ಷದವರೆಗೂ ಎಂಡ್ ಆಗುತ್ತೆ.
ಹೌದು.
ನಿಮ್ಮಲ್ಲಿ ಯಾವ್ಯಾವ ಥರನಾದ ಯಾವ್ಯಾವ ಕಂಪ್ನಿ ಗಾಡಿಗಳು ನಿಮ್ಮಲ್ಲಿದ್ದಾವೆ?
ಅಣ್ಣ, ಎಲ್ಲ ಥರದ ವೆಹಿಕಲ್ಸು ಇದ್ದಾವೆ. ಬೈ ಚಾನ್ಸ್ ಅವ್ರು ಕೇಳಿದ ವೆಹಿಕಲ್ಸ್ ಇಲ್ಲದೆ ಹೋದರೆ ತರಿಸ್ಕೊಡೋ ಅಂಥ ವ್ಯವಸ್ಥೆ ಕೂಡ ನಾವು ಮಾಡೋಣ. ಖಂಡಿತ ತಗೊಳ್ಳೋಣ, ಖಂಡಿತ ತಗೊಳ್ಳೋಣ.
ತಗೊಂತೀರಿ, ಎಕ್ಸ್ಚೇಂಜ್ ಆಫರ್ ತಗೊಂತೀರಿ,
ಎಕ್ಸ್ಚೇಂಜ್ ಆಫರು ತಗೊಳ್ಳೋಣ. ಇಲ್ಲ ನಮಗೆ ಎಕ್ಸ್ಚೇಂಜ್ ಬೇಡ, ನಾವು ಗಾಡಿ ಸೇಲ್ ಮಾಡ್ತೀವಿ ಅಂತ ಬಂದರೂ ಕೂಡ ನಾವು ತಗೊಳ್ಳೋಣ.
ಒನ್ ವೇನು ತಗೊಂತೀರಾ, ಟೂ ವೇನು ಮಾಡ್ತೀರಾ, ಕೊಡೋದು ಕೆಲಸ ಮಾಡ್ತೀರಾ, ತಗೊಳ್ಳೋ ಕೆಲಸನೂ ಮಾಡ್ತೀರಾ.
ಹೌದು ಸರ್, ಖಂಡಿತ ಅಣ್ಣ, ತಗೊಳ್ಳೋದು ಕೆಲಸ ಮಾಡ್ತೀವಿ.
ನಿಮ್ಮಲ್ಲಿ ಲೋನ್ ಆಪ್ಷನ್ಸು ಎಷ್ಟು ಪರ್ಸೆಂಟ್ ಕೊಡ್ತೀರಿ?
ಅಣ್ಣ, ಇದು ಬಂದು 2013 ಮೇಲೆ 80%ವರೆಗೂ ಲೋನ್ ಮಾಡಿಸ್ಕೊಡೋಣ.
80%
ಪ್ರೊಫೈಲ್ ಚೆನ್ನಾಗಿರಬೇಕು, ಪ್ರೊಫೈಲ್ ಚೆನ್ನಾಗಿರ್ಬೇಕು, ಇಲ್ಲ ಸ್ಯಾಲ್ರಿಡ್ ಆಗಿರಬೇಕು. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದರೂ ನಾವು ಲೋನ ಮಾಡಿಸ್ಕೊಡ್ತೀವಿ, ಖಂಡಿತ ಮಾಡಿಸ್ಕೊಡ್ತೀವಿ.
ಲೋನ್ ಮಾಡಿಸ್ಕೊಡ್ತೀರಾ, 80% ಲೋನ್ ಮಾಡಿಕೊಡ್ತೀರಿ.
ಹೌದು ಹೌದು
ಓಕೆ ಮೂರ್ತಣ್ಣವರೇ, ಮತ್ತೊಂದೇನು ಅಂತ ಹೇಳಿದ್ರೆ ಡಾಕ್ಯುಮೆಂಟ್ಸು ನೀವೇ ಮಾಡ್ಕೊಡ್ತೀರಾ ಅಥವಾ ಕಸ್ಟಮರೇ ಮಾಡ್ಕೊಬೇಕಾ?
ಅಣ್ಣ, ಹೇಳಿ. ಹಾಂ ಅಣ್ಣ, ಇಲ್ಲ ಡೀಲರ್ಸ್ ಆದರೆ 10,000 ಡೆಪಾಸಿಟ್ ಇಟ್ಕೊತೀವಿ. ಕಸ್ಟಮರ್ಸ್ ಆದರೆ ನಾವೇ TO ಮಾಡಿಕೊಡ್ತೀವಿ. TO charge extra ಬರುತ್ತೆ.
Good, very good. ಎಷ್ಟು ದಿನ ಆಗುತ್ತೆ ನಿಮ್ಮಲ್ಲಿ ಟ್ರಾನ್ಸ್ಫರ್ ಮಾಡಿಕೊಡ್ಲಿಕ್ಕೆ?
ಅಣ್ಣ, ನಾವು ಎಬೋ ಒಂದು 45 ಡೇಸ್ ತಗೊತೀವಿ. ಬೈ ಚಾನ್ಸ್ ಬೇಗ ಆದರೆ ನಾವೇ ಕಾಲ್ ಮಾಡಿ ಕಸ್ಟಮರ್ಗೆ ಕೊಟ್ಬಿಡ್ತೀವಿ Documents.
ಓಕೆ, ಕೇಳ್ತಾರೆ
ಅಣ್ಣ ಖಂಡಿತ, ಯಾಕೆ ಅಂತಂದರೆ ಗಾಡಿ ಓಡಿಸ್ತೇನೆ ಕಸ್ಟಮರ್ ತಗೊಳಕ್ ಆಗೋದಿಲ್ಲ. ಮೆಕ್ಯಾನಿಕ್ ಜೊತೇಲಿ ಬಂದ್ಬಿಟ್ರೆ ಮೆಕ್ಯಾನಿಕ್ಕಿಗೆ ತೋರಿಸ್ಲಿ, ಟೆಸ್ಟ್ ಡ್ರೈವ್ ಮಾಡಲಿ, ಅವ್ರಿಗೆ ಓಕೆ ಆಯಿತು ಅಂದರೆ ಕುಂತ್ಕೊಂಡು ಮಾತಾಡ್ಬೋದು.
ನಿಮ್ಮಲ್ಲಿರೋ ಇಷ್ಟು ಗಾಡಿಗಳನ್ನ ನಿಮ್ಮ ಮೆಕ್ಯಾನಿಕ್ಕು ಸರ್ಟಿಫೈಡ್ ಮಾಡಿದಾರಾ?
ಅದೇ ಹೇಳಿದ್ನಲ್ಲ, ಬಂದು ಕರ್ಕೊಂಬಂದು ಅವ್ರಿಗೆ ಬೇಕಾದ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬೋದು.
Good, very good. ಮತ್ತೆ ಯಾಕಿಷ್ಟು?
ಇಲ್ಲ ಮೆಕ್ಯಾನಿಕ್ ಏನು ಬೇಕಾಗಿಲ್ಲ, ನಾವೇ ಒಂದು ಟೆಸ್ಟ್ ಡ್ರೈವ್ ಮಾಡ್ಬೋದಂದರೆ ಒಂದು ಟೆಸ್ಟ್ ಡ್ರೈವ್ ಅಲ್ಲ, ಎರಡು ಟೆಸ್ಟ್ ಡ್ರೈವ್, 2 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಓಡಿಸ್ಕೊಳ್ಳಿ ಕಸ್ಟಮರ್.
ಓಕೆ, ಇಲ್ಲಿಂದ ನಾವು ತೊಗೊಂಡೋಗ್ತಾರಪ್ಪ ನಮ್ಮ ಕಸ್ಟಮರು, ತೊಗೊಂಡೋಗಿ ಒಂದು 50 ಕಿಲೋಮೀಟ್ರ್ ಹೋಗ್ತಾರೆ.
ಅಣ್ಣ ಹಾಂ ಹೇಳಿ. ಹಾಂ
ಆ ಬೈಲಾಗೋದು ಅಥವಾ ಮತ್ತೊಂದೇನಾದ್ರು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ರೀಪ್ಲೇಸ್ಮೆಂಟ್ ಹೆಂಗೆ ಮಾಡ್ಕೊಡ್ತೀರಿ ಅಥವಾ ಅದನ್ನು ಮಾಡ್ಕೊಡ್ತೀರಾ ನೀವು ಹೆಂಗೆ, ಯಾವ ರೀತಿ ಜನಗಳಿಗೆ?
ಅಣ್ಣ, ಆ ಥರ ಪ್ರಾಬ್ಲಮ್ ಬಂದಾಗ ಮಾಡಿಸ್ಕೊಡೋಣ.
ಹಾಂ ಹಾಂ
ಬೈ ಚಾನ್ಸ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂತಂದರೆ ಬೇರೆ ಗಾಡಿ ಎಕ್ಸ್ಚೇಂಜ್ ಮಾಡಿ ಕೊಡ್ಬೋದು
ಹಾಂ, ಗುಡ್, ವೆರಿ ಗುಡ್. ಹಾಗಾದರೆ ನಿಮ್ಮಲ್ಲೆಲ್ಲ ಸರ್ಟಿಫಿಕೇಟ್ ಇರುವಂಥ ಗಾಡಿಗಳೇ ಅನ್ನೋದಾಯಿತು.
ಖಂಡಿತ.
ಆಯಿತು, ಮತ್ತೆ ಯಾಕೆ ಇಷ್ಟೊತ್ತು ತಡ ಮಾಡೋದು?
ಬನ್ನಿ, ಎಲ್ಲ ವೆಹಿಕಲ್ಸ್ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಬಿಡೋಣ ಬನ್ನಿ.
ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಓಕೆ, thank you ಬರ್ತಣ್ಣ.
ಯಾಕಂದರೆ ವೀಕ್ಷಕರು ನೋಡ್ತಾ ಇರ್ತಾರೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಬಿಡೋಣ ಬನ್ನಿ.
ಹೌದು, Thanks ಬರ್ತಣ್ಣ.
ಅಣ್ಣ, 2011 ಮಾಡಲು, second owner, 5 seater vehicle with AC ಇದೆ. ಗಾಡಿ ತುಂಬ ಚೆನ್ನಾಗಿದೆ. 83,000 ಕಿಲೋಮೀಟ್ರ್ ಓಡಿದೆ. ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಅಣ್ಣ, ಇದು ಬಂದು 2,95,000 ಕೋಟಿಂಗ್ ಇರೋದು, ಒಂದು 2,70,000 ರೂಪಾಯಿ ಕೊಟ್ಬಿಡೋಣ ಅಣ್ಣ.
2,70,000ಕ್ಕೆ ಈ ಗಾಡಿನ ನೀವು ಮಾರಾಟಕ್ಕೆ ಇಟ್ಟಿದ್ದೀರಾ.
ಹೌದು.
ತುಂಬಾ ಚೆನ್ನಾಗಿರೋಂಥ ಗಾಡಿ.
ಅಣ್ಣ, ಗಾಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. 83,000 ಓಡಿದೆ, ಜೆನ್ಯೂನ್ ಮೀಟ್ರ್.
ಸ್ವಲ್ಪ ನೆಗೆಷಬಲ್ ಆಗುತ್ತಾ ಅಣ್ಣ?
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. ಕಸ್ಟಮರ್ ಬಂದು ಓಕೆ ಆಯಿತು ಅಂತಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು.
ಹಾಂ, good,
ಜಾಸ್ತಿ. ಸೆಲೆರಿಯೋ 2017 ಮಾಡಲು, ಸಿಂಗಲ್ ಓನರ್, 1,09,000 ಓಡಿದೆ. VXI, AC, power steering, power, ನಾಲ್ಕು ಪವರ್ ವಿಂಡೋ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ. ಸಣ್ಣ ಪುಟ್ಟ ಒಂದು ಟಚ್ ಅಪ್ ಇದೆ ಅಷ್ಟೇ ಬಿಟ್ಟರೆ ಗಾಡಿ ಗುಡ್ ಕಂಡೀಷನ್ ಆಗದೆ. ಇದು ಬಂದು 3,75,000 ಕೋಟಿಂಗ್ ಇರೋದು, ಒಂದು 3,60,000 ರೂಪಾಯಿಗೆ ಆಗುತ್ತೆ.
good, very good. 3 ಲಕ್ಷದ
3,60,000 ರೂಪಾಯಿಗೆ ಆಗುತ್ತೆ.
3,60,000ಕ್ಕೆ ಫೈನಲ್ ಕೊಡ್ತೀರಿ.
ಹೌದು.
ಗುಡ್ ಅಣ್ಣ.
ಸಿಂಗಲ್ ಓನರು, ಗಾಡಿ ತುಂಬ ಚೆನ್ನಾಗಿದೆ. Alto K10 LXI, AC, power steering, ಎರಡು ಪವರ್ ವಿಂಡೋ ಕೂಡ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಇದೆ ಅಣ್ಣ. ಒಂದು 10,000 ರೂಪಾಯಿ, ಒಂದು 5-6 ಸಾವಿರ ರೂಪಾಯಿ RF ಇದೆ. ಇದು ಬಂದು 12 ಮಾಡಲು, ಸಿಂಗಲ್ ಓನರ್ ಗಾಡಿ, 2,15,000 ಕೋಟಿಂಗ್ ಇರೋದು, 2,05,000 ರೂಪಾಯಿ ಕೊಡೋಣ.
ಗುಡ್.
ಒಂದು ಫೋರ್ಡ್ ಫೀಗೋ ಡೀಸೆಲ್ ಗಾಡಿ, 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಡೀಸೆಲ್ ವೇರಿಯಂಟು. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಪಾರ್ಕಿಂಗ್ ಸೇಲಿಗೆ ಬಂದಿರೋದ್ರಿಂದ ಇದು ಕಸ್ಟಮರ್ 2,10,000 ಹೇಳ್ತಾರೆ. ಫೈನಲ್ ಬಂದು 2 ಲಕ್ಷ ರೂಪಾಯಿಗೆ ಆಗುತ್ತೆ ಸರ್.
2 ಲಕ್ಷ ಫೈನಲ್ ಇದು.
2 ಲಕ್ಷ ರೂಪಾಯಿಗೆ ಆಗುತ್ತೆ ಅಣ್ಣ.
ಇದೇನು ಮಾಡ್ಲು ಅಂತ ಹೇಳಿದ್ರಿ ಅಣ್ಣ?
ಅಣ್ಣ, 10 ಮಾಡಲು, ಸೆಕೆಂಡ್ ಓನರ್ ಗಾಡಿ.
Good, very good.
2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಡೀಸೆಲ್ ವೇರಿಯಂಟು. ಗಾಡಿ ತುಂಬ ಚೆನ್ನಾಗಿದೆ. AC, power steering, ಎರಡು ಪವರ್ ವಿಂಡೋ ಕೂಡ ಬರುತ್ತೆ. ಒಳ್ಳೆ ಮೈಲೇಜ್ ಬರುತ್ತೆ ಅಣ್ಣ. ಇದು ಬಂದು 2,25,000 ಕೋಟಿಂಗ್ ಇರೋದು, ಒಂದು 2 ಲಕ್ಷ ಕೊಟ್ಬಿಡೋಣ.
2 ಲಕ್ಷ ಫೈನಲ್ ಆಗುತ್ತೆ.
ಹೌದು, 10 ಮಾಡಲು ಬಂದರೆ ನಿಮ್ಗೆ 2 ಲಕ್ಷ.
ಹಾಂ,
12 ಮಾಡಲು ಸಿಂಗಲ್ ಓನರ್ ಗಾಡಿ ಬರೀ 2 ಲಕ್ಷ ಕೊಡ್ತೀನಿ.
ಗುಡ್.
ಇದು ಶಿಫ್ಟಲ್ಲಿ petrol variant, 2005 ಮಾಡಲು, fourth owner, accident free vehicle, ಒಂದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ. ಗಾಡಿ ತುಂಬ ಚೆನ್ನಾಗಿದೆ. VXI petrol variant ಅಣ್ಣ. ಇದು ಬಂದು 1,95,000 ಕೋಟಿಂಗ್ ಇರೋದು, 1,75,000 ರೂಪಾಯಿ ಕೊಡೋಣ.
1.75ಕ್ಕೆ ಶಿಫ್ಟು ಪೆಟ್ರೋಲ್ ಗಾಡಿ ಕೊಡ್ತಾ ಇದ್ದೀರಿ.
ಹೌದು, ಖಂಡಿತ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಒಂದು ಇಲ್ಲ. ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಗುಡ್.
ಸ್ವಿಫ್ಟ್ ಡಿಸೈರು, ಸ್ವಿಫ್ಟ್ ಡಿಸೈರಲ್ಲಿ VXI, ಅದರಲ್ಲೂ ಆಟೋಮೆಟಿಕ್ಕು, 2014 ಮಾಡಲು, ಸಿಂಗಲ್ ಓನರು, ಬರೀ 40,000 ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು. ಇದು ಬಂದು 4,25,000 ಕೋಟಿಂಗ್ ಇರೋದು, ಒಂದು 4 ಲಕ್ಷಕ್ಕೆ ಮಾಡೋಣ.
4 ಲಕ್ಷಕ್ಕೆ ಕೊಡ್ತೀರಿ ಇದು.
4 ಲಕ್ಷಕ್ಕೆ ಕೊಟ್ಬಿಡೋಣ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಅಣ್ಣ?
Single owner.
Single owner. Okay okay.
Second owner ಗಾಡಿ ಆಗಿದೆ. 2018 ಮಾಡಲು, 52,000 ಓಡಿದೆ. 5 ಸೀಟರ್ ವೆಹಿಕಲ್, ಗಾಡಿ ತುಂಬ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದು ಕೂಡ. ಇದು ಬಂದು 3,45,000 ಕೋಟಿಂಗ್ ಇರೋದು ಅಣ್ಣ, ಒಂದು 3,30,000 ರೂಪಾಯಿಗೆ ಆಗುತ್ತೆ.
ಮಾರುತಿ ವ್ಯಾನ್ಗಳು ಯಾಕೆ ಇಷ್ಟೊಂದು ಡಿಮ್ಯಾಂಡ್ ಆಗ್ತಾ ಇದೆ?
ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಓಮಿನಿ.
ಹಾಂ ಹಾಂ ಕಂಪ್ನಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ ಅಂತ.
ಹೌದು ಹೌದು.
ಅಲ್ವಾ?
ನೀವೆಲ್ಲಾದ್ರೂ ಸುತ್ಕೊಂಡು ಇಡೀ ಬೆಂಗಳೂರು ಸುತ್ಕೊಂಬಂದ್ರೂ ಓಮಿನಿಗಳು ಡಿಮ್ಯಾಂಡೇ ಡಿಮ್ಯಾಂಡ್.
<laughs>
ಈಕೋನು ಓಮಿನಿ ಎರಡೂ ಡಿಮ್ಯಾಂಡ್ ಇದೆ ಅಣ್ಣ.
ಹಾಂ
ಸಿಂಗಲ್ ಓನರ್ ಗಾಡಿ, 2013 ಮಾಡಲು.
ಹಾಂ
ಗಾಡಿ ತುಂಬ ಚೆನ್ನಾಗಿದೆ. VDI ರೀ ನಂಬರ್ ಆಗಿರುತ್ತೆ.
ಹ್ಞೂ ಹಾಂ ಹಾಂ
ಗಾಡಿ ಚೆನ್ನಾಗಿದೆ. ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತದೆ. ನೀವು ಯಾವುದೇ ಗಾಡಿ ತಗೊಂಡ್ರು ಒಂದು 5-10 ಸಾವಿರ ಖರ್ಚು ಮಾಡ್ಕೊಬೇಕಾಗುತ್ತೆ.
ಹಾಂ ಓಕೆ.
3 ಲಕ್ಷದ 4 ಲಕ್ಷ ಹೇಳ್ತಾ ಇರೋದು ಕೋಟಿಂಗು.
ಹಾಂ ಹಾಂ
ಒಂದು 3,75,000 ರೂಪಾಯಿಗೆ ಆಗುತ್ತಣ್ಣ.
3,75,000 ರೂಪಾಯಿಗೆ ಸ್ವಿಫ್ಟ್ ಡೀಸೆಲ್.
13 ಮಾಡಲು, ಸಿಂಗಲ್ ಓನರ್ ಗಾಡಿ, ಡೀಸೆಲ್ ಗಾಡಿ.
ಹ್ಞೂ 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 ಹ್ಞೂ. ಸ್ವಲ್ಪ ಇನ್ನೊಂದು ಸ್ವಲ್ಪ ಏನೋ ನೆಗೋಷಿಯಬಲ್ ಆಗುತ್ತಾ Thank you ಮೂರ್ತಣ್ಣ.
ಅಣ್ಣ, ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. ಅಣ್ಣ, ಸೆಕೆಂಡ್ ಓನರ್ ಗಾಡಿ, 15 ಮಾಡಲು, LT diesel ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ. AC, power steering, power window, mag wheel ಎಲ್ಲ ಬರುತ್ತೆ. ಡೀಸೆಲ್ ವೇರಿಯಂಟು ಇದು ಬಂದು 3 ಲಕ್ಷ, 2,45,000 ಕೋಟಿಂಗ್ ಇರೋದು. ಬರೀ 2,20,000 ರೂಪಾಯಿ ಕೊಡೋಣ. ಬರೀ 2,20,000.
2,20,000ಕ್ಕೆ. Good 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 condition vehicle.
ಹಾಂ, ಚೆನ್ನಾಗಿದೆ ಗಾಡಿ ತುಂಬ ಚೆನ್ನಾಗಿದೆ.
ಎಲ್ಲ ಅಲೈವ್ ಎಲ್ಲ ಇದೆ, ಅಲೈವಿಲ್ ಇದೆ.
ಹೌದು ಹೌದು, ಮ್ಯಾಗ್ ವೀಲ್ ಎಲ್ಲ ಹಾಕ್ಸಿದ್ದಾರೆ ಕಸ್ಟಮರು. ತುಂಬ ಚೆನ್ನಾಗಿದೆ ಗಾಡಿ, ಒಳ್ಳೆ ಮೈಲೇಜ್ ಬರುತ್ತೆ.
ಹಾಂ, ಹೌದಾ? ಸರಿ ಅಣ್ಣ, ಮುಂದೆ ಗಾಡಿ ಅಣ್ಣ.
ಹಾಂ, ಟು ಸಿಂಗಲ್ ಓನರ್ ಗಾಡಿ, 21 ಮಾಡಲು, VXI optional. ಗಾಡಿ ತುಂಬ ಚೆನ್ನಾಗಿದೆ. 64,000 ಓಡಿದೆ. AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು ಅಣ್ಣ. ಇದು ಬಂದು ಕಸ್ಟಮರ್ ಕೋಟಿಂಗ್ ಬಂದು 4,45,000 ಹೇಳ್ತಾರೆ.
ಹ್ಞೂ
ಒಂದು 4,30,000 ರೂಪಾಯಿ ಮಾಡಿಸ್ಕೊಡ್ಬೋದು.
4,30,000ಕ್ಕೆ ಕೊಡ್ತೀರಿ ಗಾಡಿನ.
ಹಾಂ, ಸಾರಿ, 8 ಲಕ್ಷದ 21 ಮಾಡಲು.
ಹಾಂ
ಗಾಡಿ ತುಂಬ ಚೆನ್ನಾಗಿದೆ. VXI optional, AC, power steering, power window, mag wheel, air bag ಎಲ್ಲ ಬರುತ್ತೆ.
ಹಾಂ
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. Accident free vehicle. 8,40,000 quoting ಇರೋದು. 8,30,000 ರೂಪಾಯಿಗೆ ಮಾಡಿಸ್ಕೊಡೋಣ ಅಣ್ಣ.
8.30ಕ್ಕೆ ಕೊಡ್ತೀರಿ.
8,30,000 ರೂಪಾಯಿ. ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡಿಸೋಣ. ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ 80-90% ಲೋನ್ ಕೂಡ ಆಗುತ್ತೆ.
ಓಕೆ ಅಣ್ಣ.
ಅಣ್ಣ, ಎಲೆಕ್ಟ್ರಿಕ್ ಗಾಡೀಲಿ ಐದು ಗಾಡಿ ಇದ್ದು ಇವಾಗ ಉಳ್ಕೊಂಡಿರೋದು ಒಂದು, 15 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ ಹಾಂ
ಗಾಡಿ ಚೆನ್ನಾಗಿದೆ. ಇದು ಬಂದು ಚಾರ್ಜಿಂಗ್ ಮಾಡಿಸಿದ್ರೆ ಒಂದು 60ರಿಂದ 70 ಮೈಲೇಜ್ ಬರುತ್ತೆ.
ಹ್ಞೂ
ಬರೀ 1,40,000 ರೂಪಾಯಿ ಕೊಟ್ಬಿಡೋಣ.
1.40ಕ್ಕೆ ಎಲೆಕ್ಟ್ರಿಕ್ ಗಾಡಿ.
1.40ಕ್ಕಿಂತ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ 5,000 ಕಮ್ಮಿ ಮಾಡಿ 1,35,000 ರೂಪಾಯಿ ಕೊಡೋಣ ಅಣ್ಣ.
ಹಾಂ, ಏನು ಮಾಡಲ್ಲ ಅಂದ್ರಿ?
ಅಣ್ಣ, 15 ಮಾಡಲು, ಸಿಂಗಲ್ ಓನರ್ ಗಾಡಿ.
ಗುಡ್, ವೆರಿ ಗುಡ್ ಅಣ್ಣ. ಆಯ್ತಣ್ಣ.
ಅಣ್ಣ, 800 ಅಂದ್ರೆ ತುಂಬ ಜನ ಹುಡುಕ್ತಾ ಇರ್ತಾರೆ.
ಹೌದು
ಅದರಲ್ಲೂ ಕಡಿಮೆ ಬಜೆಟ್ ಬೇಕು ಅಂತ ಕೇಳ್ತಾರೆ. ಐದು ಜನ ಹೋಗ್ಬೋದು ಆರಾಮಾಗಿ.
ಹೌದು.
ಇದು ಬಂದು 98 ಮಾಡಲು, FC, insurance ಎಲ್ಲ ರನ್ನಿಂಗ್ ಇದೆ. ಸೆಕೆಂಡ್ ಓನರ್ ಗಾಡಿ.
ಹ್ಞೂ
ಬರೀ 75,000 ಹೇಳ್ತಾರೆ, 65,000 ರೂಪಾಯಿ ಮಾಡಿಸ್ಕೊಡೋಣ.
65,000 ರೂಪಾಯಿಗೆ ಮಾರುತಿ 800.
65,000 ರೂಪಾಯಿಗೆ ಮಾರುತಿ 800 ಕೊಡೋಣ.
ಹ್ಞೂ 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 800 ವ್ಯಾನ್ಗೆ ತುಂಬ ಡಿಮ್ಯಾಂಡ್ ಅಲ್ಲಣ್ಣ?
ತುಂಬ ಡಿಮ್ಯಾಂಡ್ ಇದೆ.
ಈಗ ಮಡಿಕೇರಿ ಸೈಡು, ಮಂಗಳೂರು ಸೈಡ್ ಅವ್ರು ಬಂದರೆ 800 ಇದೆಯಾ ಅಂತಲೇ ಕೇಳೋದು ಅವರು.
ಹಾಂ,
ಬನ್ನಿ, ಒಂದೇ ಒಂದು ಗಾಡಿ ಇದೆ, ಅದು ಪಾರ್ಕಿಂಗ್ ಸೇಲಿಗೆ ಬಂದಿರೋದು.
ಚಿಕ್ಕ ಗಾಡಿ. ಹಾಂ, ಓಕೆ ಅಣ್ಣ.
65,000 ರೂಪಾಯಿ ಕೊಡೋಣ. ಶಿಫ್ಟಲ್ಲಿ ZI 2011 ಮಾಡಲು ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
AC, power steering, power window, mag wheel, air bag ಎಲ್ಲ ಬರುತ್ತೆ.
ಹಾಂ
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ ಅಣ್ಣ.
ಹಾಂ
ಕಸ್ಟಮರ್ಗೂ ಪಾರ್ಕಿಂಗ್ ಸೇಲಿಗೆ ಬಿಟ್ಟಿರೋದು, ಥರ್ಡ್ ಓನರ್ ಗಾಡಿ.
ಹಾಂ ಹಾಂ
3,80,000 ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಒಂದು 3,65,000 ರೂಪಾಯಿಗೆ ಮಾಡಿಸ್ಕೊಡೋಣ.
ಗುಡ್, ವೆರಿ ಗುಡ್ ಅಣ್ಣ. ಅಣ್ಣ.
Chevrolet Aveo 2007 ಮಾಡಲು, ಥರ್ಡ್ ಓನರು, 29ವರೆಗೂ FC ಇದೆ.
ಹಾಂ ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ ಕಸ್ಟಮರು.
ಹಾಂ ಹಾಂ
ಸಡನ್ ಗಾಡಿ ಅಣ್ಣ, ಒಂದು ಟೂ ವೀಲರ್ ಬಜೆಟಲ್ಲಿ ಕೊಟ್ಬಿಡ್ತೀನಿ. 1,25,000 ರೂಪಾಯಿ ಕೊಡ್ತೀನಿ.
ಏನು ಮೂರ್ತಣ್ಣ, ನಿಜವಾಗೂ
ಖಂಡಿತ ಕೊಡ್ತೀನಿ ಅಣ್ಣ, ಖಂಡಿತ ಕೊಡ್ತೀನಿ. 1,25,000. ಬನ್ನಿ, ಇನ್ನೂ ಒಂದು 2,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಒಂದು ಟೂ ವೀಲರ್ ಬರಲ್ವಲ್ಲಣ್ಣ?
ಬರಲ್ಲ ನೋಡಿ, ಐದು ಸಡನ್ ಗಾಡಿ, ಐದು ಜನ ಆರಾಮಾಗಿ ಹೋಗೋದು, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ.
1.20 ಕೊಡ್ತೀರಾ
1.25 ಅಣ್ಣ, ಇನ್ನೂ 2,000, 1.23 ಮಾಡಿ.
ಅಣ್ಣ? ಗಾಡಿ ಏನು ಕಂಡೀಷನ್ ಇದೆಯಾ ತಾನೆ?
ಅಣ್ಣ, ನಾನು ಏನು ಹೇಳಿದ್ನಲ್ಲ, ಏನು ಹೇಳ್ತೀನಿ, ಮೆಕ್ಯಾನಿಕ್ ಕರ್ಕೊಂಬನ್ನಿ, ಚೆಕ್ ಮಾಡಿಸ್ಕೊಳ್ಳಿ, ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಕುಂತ್ಕೊಂಡು ಮಾತಾಡೋಣ.
ಸೂಪರ್ ಅಣ್ಣ.
2010 ಮಾಡಲು, ಸಿಂಗಲ್ ಓನರು.
ಹಾಂ
ಇದು ಗೂಡ್ಸ್ ಹೊಡೆಯೋರಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ಹಾಂ
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಫ್ರೆಶ್ FC, insurance ಎಲ್ಲ ನಾನೇ ಮಾಡಿಸ್ಕೊಡ್ತೀನಿ.
ಹಾಂ
1,45,000 ರೂಪಾಯಿಗೆ ಆಗುತ್ತೆ.
1,45,000 ರೂಪಾಯಿಗೆ
1,45,000 ರೂಪಾಯಿಗೆ Documents ಎಲ್ಲ ಅಪ್ಡೇಟ್ ಮಾಡ್ಕೊಡ್ತೀನಿ ನಾನು.
Commercial vehicle.
ಹೌದು, ಕಮರ್ಷಿಯಲ್ ವೆಹಿಕಲ್ ಅಣ್ಣ. ಚವರ್ಲೆಟ್ ಸ್ಪಾರ್ಕು, ಇದು ಕೂಡ ಟೂ ವೀಲರ್ ಬಜೆಟಲ್ಲಿ ಕೊಡ್ತೀನಿ.
ಹಾಂ,
ಅದಕ್ಕಿಂತ ಕಮ್ಮಿನೇ ಕೊಡ್ತೀನಿ ಅಂತ ಇಟ್ಕೊಳ್ಳಿ.
ವಾ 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 ವಾ.
ಫ್ರೆಶ್ FC ಮಾಡಿಸ್ಕೊಡ್ತೀನಿ.
ಹಾಂ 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 ಹಾಂ
LPG ಇದೆ. 2010 ಮಾಡಲು, ಥರ್ಡ್ ಓನರ್ ಗಾಡಿ, ಬರೀ 1,05,000 ರೂಪಾಯಿ ಕೊಡ್ತೀನಿ.
ಏನಣ್ಣ ಹಿಂಗೆ ಹೇಳ್ಬಿಟ್ರಿ?
ಖಂಡಿತ ಫ್ರೆಶ್ FC, insurance ಎಲ್ಲ ಮಾಡಿಸ್ಕೊಡ್ತೀನಿ.
ಹಾಂ,
1,05,000 ರೂಪಾಯಿ ನಾನು.
1,05,000 ರೂಪಾಯಿಗೆ ಒಂದು ಒಳ್ಳೆ ಗಾಡಿ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಈ ಅವಕಾಶನ ಮಿಸ್ ಮಾಡ್ಕೊಂಬೇಡಿ. ಬನ್ನಿ ನೆಕ್ಸಾ ಕಾರ್ಸು ನಮ್ಮೂರ ತಿಂಡಿ ಹತ್ರ ಬರ್ತೀರಾ ತಾನೇ? ಬನ್ನಿ ನೆಕ್ಸ್ಟ್ ಗಾಡಿ ನೋಡುವ.
ಖಂಡಿತ ಬನ್ನಿ, ಖುಷಿಯಾಗಿ ತಗೊಂಡೋಗ್ಬೇಕು ಬಂದು ಕಸ್ಟಮರ್.
ಆಯ್ತಣ್ಣ, ಓಕೆ ಅಣ್ಣ. ಅಣ್ಣ ಅದು
ಅಣ್ಣ, ಈ ಪೋಲೋ ಇದು 2012 ಮಾಡಲು, ಥರ್ಡ್ ಓನರು, ಡೀಸೆಲ್ ಗಾಡಿ, ಬೇಸಿಕ್ ಮಾಡಲ್ಲ.
ಹಾಂ ಹಾಂ
2,80,000 ಕೋಟಿಂಗ್ ಇರೋದು, ಒಂದು 2,60,000 ರೂಪಾಯಿ ಕೊಡೋಣ.
2,60,000 ರೂಪಾಯಿಗೆ ಈ ಗಾಡಿ ಕೊಡ್ತಾ ಇದ್ದೀರಿ.
ತುಂಬ ಜನ ಪೋಲೋದಲ್ಲಿ ಕಡಿಮೆ ಬಜೆಟಲ್ಲಿ ಬೇಕು ಅಂತಾರೆ.
ಹಾಂ ಹಾಂ ಹಾಂ
ಬನ್ನಿ, 2 ಲಕ್ಷ ಫೈನಲ್ ಹೇಳಿದ್ದೀನಿ.
ಹಾಂ
ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಗುಡ್, ವೆರಿ ಗುಡ್ ಅಣ್ಣ. ಗೋಲ್ಡ್ ರೇಟ್ ಇವಾಗ ಹಾಂ ಸೇಲ್ ಆಗಿದೆಯಾ?
ಹಾಂ, ಸೇಲ್ ಆಗಿದೆ ನೋಡಿ. 15 ಮಾಡಲು, ಸಿಂಗಲ್ ಓನರ್ ಗಾಡಿ, 2,55,000 ರೂಪಾಯಿ ಕೊಟ್ಟಿದ್ದೀನಿ.
ಹಾಂ, 2.55 ಕೊಟ್ಟಿದ್ದೀರಾ.
2.55 ಕೊಟ್ಟಿದ್ದೀನಿ
ಗುಡ್, ವೆರಿ ಗುಡ್ ಅಣ್ಣ. ಇದು ಹಾಂ
ಅಣ್ಣ. ಆಲ್ಟೋ LXI ತುಂಬ ಜನ ಕೇಳ್ತಾ ಇರ್ತಾರೆ. 20+ ಮೈಲೇಜ್ ಬರುತ್ತೆ.
ಹ್ಞೂ
20+ ಮೈಲೇಜ್ ಬರುತ್ತೆ.
ಗುಡ್.
ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. 11 manufacturing, 12 registration, second owner ಗಾಡಿ, 90,000 ಓಡಿದೆ.
ಹಾಂ,
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. 2,10,000 ಹೇಳೋದು, 2 ಲಕ್ಷ ಕೊಡೋಣ.
2 ಲಕ್ಷಕ್ಕೆ ಫೈನಲ್ ಕೊಡ್ತೀರಾ?
2 ಲಕ್ಷ ಖಂಡಿತ ಕೊಡ್ತೀನಿ.
ಗುಡ್ ಅಣ್ಣ, ಗುಡ್ ಅಣ್ಣ. ಅಣ್ಣ ಬನ್ನಿ ಅಣ್ಣ, ಮುಂದೆ ಬನ್ನಿ. ಸ್ವಿಫ್ಟ್ ಡಿಸೈರ್ ಯಾವುದೋ ಒಂದು ಇದೆಯಲ್ಲ,
ಅಣ್ಣ. ಇದು ಸೋಲ್ಡ್ ಆಗಿದೆ, ಅದು ಸೋಲ್ಡ್ ಆಗಿದೆ.
ಸೇಲ್ ಆಗಿದ್ದಾವೆ.
ಓ, ಸೇಲ್ ಆಗಿದೆ.
ಓಕೆ, ಇದು ಯಾವ್ದಿದು?
ಇನ್ನೊಂದು ನೋಡಿ, ಡಿಸೈರ್ ತೋರಿಸ್ತೀನಿ. ತುಂಬ ಜನ ಈ ನಾರ್ತ್ ಸೈಡ್ ಅವ್ರು ಬಂದರೆ ಬರೀ ಇದನ್ನೇ ಕೇಳೋದು.
ಹಾಂ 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 ಹಾಂ
ಸ್ವಿಫ್ಟ್ ಡಿಸೈರ್ ಕೇಳ್ತಾರೆ. 13 ಮಾಡಲು, ಸಿಂಗಲ್ ಓನರ್ ಗಾಡಿ, VDI.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಬಿಟ್ಟರೆ ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಹಾಂ ಹಾಂ
ಸೊ ಅಣ್ಣ, ಇದು ಬಂದು 4,35,000 ಕೋಟಿಂಗ್ ಇರೋದು.
ಹಾಂ
4,15,000 ರೂಪಾಯಿ ಕೊಡೋಣ.
4.15ಕ್ಕೆ ಸ್ವಿಫ್ಟ್ ಡಿಸೈರ್ ಕೊಡ್ತೀರಿ.
4,15,000 ರೂಪಾಯಿ ಕೊಟ್ಬಿಡೋಣ.
ಗುಡ್, ವೆರಿ ಗುಡ್ ಅಣ್ಣ. ಹಾಗೆ ಬನ್ನಿ ಅಣ್ಣ.
7 seater vehicle, Ertiga, demanded vehicle ಇದು ಕೂಡ.
ಹಾಂ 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 ಹಾಂ
ಅಣ್ಣ, ಇದು ಬಂದು 2012 manufacturing, 13 registration, second owner ಗಾಡಿ, 7 ಸೀಟರ್ ವೆಹಿಕಲ್.
ಹಾಂ ಹಾಂ
ಗಾಡಿ ಫಸ್ಟ್ ಕ್ಲಾಸ್ ಆಗೈತೆ. ಅಣ್ಣ, ಇದು ಬಂದು 5,25,000 ಹೇಳೋದು.
ಹಾಂ
ಒಂದು 5,15,000 ರೂಪಾಯಿಗೆ ಆಗುತ್ತೆ.
5.15ಕ್ಕೆ ಫೈನಲ್ ಕೊಡ್ತೀರಿ.
5,15,000 ರೂಪಾಯಿ ಫೈನಲ್ ಮಾಡಿಕೊಡೋಣ.
Good, very good, very good.
ಅಣ್ಣ, i10 sold ಆಗಿದೆ ಇದು.
ಹಾಂ ಹಾಂ ಆಯ್ತಣ್ಣ.
ನೋಡಿ, ವ್ಯಾಗನರ್ ತೋರ್ಸೋಣ. 2011 ಮಾಡಲು, VXI, first ಕ್ಲಾಸ್ ಆಗೈತೆ ಗಾಡಿ.
ಓ, ಲೇಟೆಸ್ಟ್ ಗಾಡಿ ಇದು. ಹಾಂ
ಓನರ್ ಜಾಸ್ತಿ ಆಗಿದೆ, ನಾಲ್ಕು ಓನರ್ ಆಗಿದೆ ಅಷ್ಟೇ ಬಿಟ್ರೆ ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಹಾಂ ಹಾಂ
AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ.
ಹಾಂ
ಅಣ್ಣ, ಬರೀ 2,25,000.
2.25ಕ್ಕೆ.
ಬನ್ನಿ, 2,10,000 ರೂಪಾಯಿ ಕೊಡ್ತೀನಿ ನಾನು.
Good, very good. ಇದು ಲೇಟೆಸ್ಟ್ ಶೇಪ್ ಅಲ್ಲ ಇದು?
ಹಾಂ, ಹೌದು, ಟೈಪ್ 2, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಟೈಪ್ 2, 11 ಮಾಡಲು.
2,10,000ಕ್ಕೆ 2000 2.5ಕ್ಕೆ ಏನು ಮಾಡ್ಲು?
ಅಣ್ಣ, 2,05,000 ರೂಪಾಯಿ ಕೊಡ್ತೀನಿ ಬನ್ನಿ. ಖಂಡಿತ ಕೊಡ್ತೀನಿ, 2,05,000 ರೂಪಾಯಿ ನಾನು ಕೊಡ್ತೀನಿ.
ಏನು ಮಾಡ್ಲು?
11 ಮಾಡಲು.
11 ಮಾಡ್ಲು 2 ಲಕ್ಷ ಕೊಡ್ತೀರಿ.
ಹೌದು.
ಗುಡ್, ವೆರಿ ಗುಡ್ ಅಣ್ಣ. ಹಾಂ, ಬನ್ನಿ ಅಣ್ಣ, ಹಾಗೆ ಮುಂದೆ ಗಾಡಿ ಹೇಳಿ ಅಣ್ಣ.
ಅಣ್ಣ, ಸಿಯಾಜು.
ಹಾಂ ಹಾಂ
ಸಿಯಾಜಲ್ಲಿ 15 ಮಾಡಲು, 14 ಮ್ಯಾನುಫ್ಯಾಕ್ಚರಿಂಗ್, 15 ರಿಜಿಸ್ಟ್ರೇಷನ್.
ಹಾಂ
ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ.
ಹಾಂ
ಇದು ಬಂದು ಸಿಂಗಲ್ ಓನರ್ ಗಾಡಿ, ZDI top end ಮಾಡಲು.
ಹಾಂ ಹಾಂ
ಬರೀ 4,30,000 ರೂಪಾಯಿ ಕೊಡ್ತೀನಿ. 30,000 ರೂಪಾಯಿಗೆ.
4,30,000 ರೂಪಾಯಿ ಕೊಡ್ತೀರಾ?
ಒಂದು 30,000 ರೂಪಾಯಿ ಕೆಲಸ ಇದೆ.
30,000 ರೂಪಾಯಿಗೆ RF ಇದೆ.
ಹೌದು.
ಹಾಂ ಹಾಂ 30,000 ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಒಳ್ಳೆ ಗಾಡಿ ಆಗುತ್ತೆ.
ಒಳ್ಳೆ ಗಾಡಿ, 15 ಮಾಡಲಿ, ಯಾರನ್ನ ಕೊಡ್ತಾರೆ ಜೆಡ್.
30,000 ಖರ್ಚಿದೆ, 1 ಲಕ್ಷ ಕಮ್ಮಿ ಕೊಡ್ತಾ ಇದ್ದೀರಾ.
ಹೌದು, 1.5 ಲಕ್ಷ, 1,30,000 ಕಮ್ಮಿ ಸಿಗುತ್ತೆ.
ಮಾರ್ಕೆಟ್ ಬೆಲೆಗಿನ್ನ ಕಮ್ಮಿ ಕೊಡ್ತಾ ಇದ್ದೀರಾ.
ಬೆಲೆಗಿನ್ನ ಕಮ್ಮಿ ಸಿಗುತ್ತೆ.
ಯಾಕೆಂದ್ರೆ ಒಂದ್ 30,000 ಖರ್ಚಿದೆ ಅಂದ್ಬಿಟ್ಟು.
ಖರ್ಚಿರೋದ್ರಿಂದ ಕೊಡ್ತಾ ಇರೋದು.
30,000 ಖರ್ಚು ಮಾಡ್ಕೊಂಡ್ರೆ 70,000 ಉಳಿತದೆ.
ಖಂಡಿತ ಉಳಿತದೆ.
Good, very good.
First class ಆಗೈತೆ ಗಾಡಿ.
ಅಣ್ಣ.
ಅಣ್ಣ, ಇನೋವಾ ಇದು ಕೂಡ 7 seater vehicle, V version, top end ಮಾಡಲು.
ಹಾ ಹಾ
2012 ಮ್ಯಾನುಫ್ಯಾಕ್ಚರಿಂಗ್, 13 ರಿಜಿಸ್ಟ್ರೇಷನ್, ರೀ ನಂಬರ್ ಆಗಿದೆ.
ಹಾ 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 ಹಾ
ಬೆಸ್ಟ್ ಆಫರಲ್ಲಿ ಕೊಡೋಣ. 6 ಲಕ್ಷ ಹೇಳೋದು, 5,75,000 ರೂಪಾಯಿಗೆ ಟಾಪ್ ಎಂಡ್ ಮಾಡಲು ಗಾಡಿ ಇನೋವಾ ಕೊಡೋಣ.
ಇನೋವಾ ಗಾಡಿ?
ಖಂಡಿತ.
ಹೌದಾ?
ವಿ ವರ್ಷನ್ ಗಾಡಿ.
ಹಾ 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 ಯಾವ ಸ್ಟೇಟ್ ಇದು?
ನೋಡಿ ಒಂದ್ಸರಿ. ಏನಿಲ್ಲ ಅಣ್ಣ, ಇದು ಅದರ್ ಸ್ಟೇಟ್ ಗೊತ್ತಿಲ್ಲ, ಬಟ್ ರೀ ನಂಬರ್ ಆಗಿ ಬಂದಿದೆ ನಮಗೆ.
ಯಾವ ಸ್ಟೇಟ್ದು? ಅದರ್ ಸ್ಟೇಟ್ ಒಟ್ಟಿನಲ್ಲಿ ರೀ ನಂಬರ್ ಎಲ್ಲ ಆಗಿದೆ.
ಕಸ್ಟಮರು ಪಾರ್ಕಿಂಗ್ ಸೇಲಿಗೆ ಬಿಟ್ಟಿದ್ದಾರೆ.
ಗುಡ್.
ಯಾವ ಸ್ಟೇಟ್ ಅಂತ ಗೊತ್ತಿಲ್ಲ, ಬಟ್ ರೀ ನಂಬರ್ ಖಂಡಿತ ಇರೋದನ್ನ ನಾವು ಹೇಳ್ಕೊಡ್ತೀವಿ
ಹಾ ಹೇಳ್ಬೇಕು ಸರ್, ಸತ್ಯ ಹೇಳಿದ್ರೆ ಮಾತ್ರನೇ ಜನಗಳು ಈ ಕಾಲದಲ್ಲಿ ನಮ್ಮನ್ನ ನಂಬಿ ಬರೋದು, ಗಾಡಿ ತಗೊಳ್ಳೋದಣ್ಣ.
ಅಲ್ವಾ?
ಬನ್ನಿ ಅಣ್ಣ ಮುಂದೆ.
ಅಣ್ಣ, ಸಿಂಗಲ್ ಓನರ್ ಗಾಡಿ, 2018 ಮಾಡಲು.
ಹಾ ಹಾ
ಗಾಡಿ ಚೆನ್ನಾಗಿದೆ, ಸ್ವಲ್ಪ ಕೆಲಸ ಇದೆ.
ಹಾ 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 ಹಾ
ನಾಲ್ಕು ಟೈರ್ ಹಾಕ್ಸ್ಕೋಬೇಕು. ಸಣ್ಣ ಪುಟ್ಟ ರೆಸ್ಟಿಂಗ್ ಇದೆ. ಬೆಸ್ಟ್ ಆಫರಲ್ಲಿ ಕೊಡೋಣ. 5,50,000 ಹೇಳೋದು, 5,30,000 ರೂಪಾಯಿ ಕೊಡ್ತೀನಣ್ಣ.
ಹಾ 5,30,000 ರೂಪಾಯಿಗೆ ಬೊಲೆರೋ SLX ಕೊಡ್ತಾ ಇದ್ದೀರಿ.
ಹೌದು, 18 ಮಾಡಲು, ಸಿಂಗಲ್ ಓನರ್ ಗಾಡಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ 80% ಲೋನ್ ಕೂಡ ಆಗುತ್ತೆ.
ಹಾ
5,30,000 ರೂಪಾಯಿ ಕೊಡೋಣ. ನಿಮ್ಮ channel ಕಡೆಯಿಂದ ಬಂದರೆ ಖಂಡಿತ ಹೇಳ್ತೀನಿ, 5,20,000 ರೂಪಾಯಿ ಕೊಡೋಣ.
Good, very good, good, very good ಅಣ್ಣ.
Alto K10 2014 ಮಾಡಲು, ಥರ್ಡ್ ಓನರು, ಎಲ್ಲೋ ಟು ವೈಟ್ ಆಗಿದೆ.
ಹಾಂ ಹಾಂ ಹಾಂ
ಓಡಿರೋದೇ ಬರೀ 69,000 ಕಿಲೋಮೀಟ್ರು.
ಹಾಂ
2,10,000 ಕೋಟಿಂಗ್ ಇರೋದು, ಬರೀ 2 ಲಕ್ಷ ಕೊಡೋಣ.
2 ಲಕ್ಷದ ಏನು ಮಾಡ್ಲು?
14 ಮಾಡೋಣ.
2 ಲಕ್ಷ ಅಂದರೆ 2014 ಮಾಡ್ಲು, 2 ಲಕ್ಷ ಕೊಡ್ತಾ ಇದ್ದೀರಿ.
ಹೌದು, 14ನೇ ಮಾಡಲು, ಬರೀ 2 ಲಕ್ಷಕ್ಕೆ ನಾನು ಕೊಡ್ತೀನಿ.
ಎಷ್ಟು ಚೀಪಲ್ಲಿ ಕೊಡ್ತಾ ಇದ್ದೀರಿ ಅಣ್ಣ? ಹಣ ಹೇಳಿ ಅಣ್ಣ.
ಅದಕ್ಕೋಸ್ಕರ ನೆಕ್ಸಾ ಕಾರ್ಸ್ಗೆ ಹೊರಗಡೆಯಿಂದ ಎಲ್ಲ ಹುಡುಕೊಂಬರೋದು, ಬೆಸ್ಟ್ ಆಫರ್ ಕೊಡ್ತಾರೆ ಅಂತಾನೆ ಬರ್ತಾ ಇರೋದು.
ಹಾಂ, ನಾವು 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 ಕಸ್ಟಮರ್ಸ್ಗೆ ಒಳ್ಳೆ ಸರ್ವೀಸು, ಒಳ್ಳೆ ಹಿಸ್ಟ್ರಿ ಅವರು ಕೊಟ್ಬಿಟ್ರೆ, ಹೇಗಿದೆ ಹಾಗೆ ಕೊಟ್ಬಿಟ್ರೆ ಕಸ್ಟಮರು ತೊಗೊಂಡೋಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಅವರು ಬೇಕಾಗಿರೋದೇನು ಗೊತ್ತಾ?
ಹೌದು,
ಅವ್ರಿಗೆ ಸರ್ವೀಸು, ಅವ್ರಿಗೆ ಸರಿಯಾದ ಟೈಮ್ಗೆ ದಾಖಲಾತಿ ಅವ್ರ ಹೆಸ್ರಿಗೆ ಮಾಡ್ಕೊಟ್ಬಿಟ್ರೆ ಸಾಕು,
ದಾಖಲಾತಿ, ಆಮೇಲೆ ಗಾಡಿ ಚೆನ್ನಾಗಿರೋದು ಕೊಟ್ಬಿಟ್ರೆ ಅವ್ರಿಗೆ ಆರಾಮಾಗಿ ಖುಷಿಯಾಗಿ ಹೋಗ್ತಾರೆ,
ಖುಷಿ ಆಗೋಯ್ತಾರೆ. ನೆಕ್ಸ್ಟ್ ನಿಮ್ಮನ್ನ ಇನ್ನೊಬ್ರು ಬರೋದಕ್ಕೆ ಪ್ರೊವೋಕ್ ಮಾಡ್ತಾರೆ.
ಮಳೆ ಮಾಡ್ತಾರೆ.
ಓಕೆ ಅಣ್ಣ, ಹೇಳಿ ಅಣ್ಣ.
ಅಣ್ಣ, ಇದು Alto K10 2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 1,78,000 ರೂಪಾಯಿ ಕೊಟ್ಬಿಡೋಣ.
ಹಾಂ ಹಾಂ, 1,78,000 ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಿ.
ಖಂಡಿತ 12 ಮಾಡಲು, ಸಿಂಗಲ್ ಓನರ್ ಗಾಡಿ, 75 ಮಾಡಿ 1,75,000 ರೂಪಾಯಿ ಕೊಟ್ಬಿಡೋಣ.
ಸೂಪ್.
2010 ಮಾಡಲು, ಸಿಂಗಲ್ ಓನರು, 76,000 ಓಡಿದೆ, ಡೀಸೆಲ್ ವೇರಿಯಂಟು.
ಹಾಂ ಹಾಂ ಹಾಂ
ಅಣ್ಣ, ಇದು ಬಂದು 2,80,000 ರೂಪಾಯಿ ಕೊಡೋಣ.
ಹಾಂ, 2.80ಕ್ಕೆ ರಿಡ್ಸ್ ಕೊಡ್ತಾ ಇದ್ದಾರೆ.
2,75,000 ಮಾಡಿ,
2.75ಕ್ಕೆ ರಿಡ್ಸ್ ಕೊಡ್ತಾ ಇದ್ದಾರೆ. ಯಾಕೆ ತಡ ಮಾಡ್ತೀರಾ? ಬನ್ನಿ ನೆಕ್ಸ್ಟ್ ಕಾರ್ಗೆ ಹೋಗೋಣ ರೀ.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ ಕಣ್ರಿ, ಬನ್ನಿ ನೆಕ್ಸ್ಟ್ ಕಾರ್ಗೆ. ನಿಮ್ಗೆ ಸರ್ವಿಸ್ ಕೂಡ 100% ಸರ್ವಿಸ್ ಮಾಡ್ಕೊಡ್ತಾರೆ. ಎರಡನೇದೇನು ಗೊತ್ತಾ? ನಿಮ್ಮ ಡಾಕ್ಯುಮೆಂಟ್ಸ್ ಅಟ್ ಎ ಟೈಮ್ಗೆ ಅವ್ರು ಕೊಡ್ತಾರೆ ರೀ. ಅದಕ್ಕೆ ಹೆಸರುವಾಸಿಗೆ ಆಗಿರೋದು ನೆಕ್ಸಾ ಕಾರ್ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಫೇಮಸ್. ನಮ್ಮೂರ ತಿಂಡಿ ಹತ್ರ ಬರೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಅವ್ರ ನಂಬರ್ ಹಾಕಿರ್ತೀನಿ. ಅವ್ರ ನಂಬರ್ ಕಾಲ್ ಮಾಡಿದ್ರೆ 24x7 ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ನಿಮ್ಮ ಗಾಡಿಗಳನ್ನ ಮಾಹಿತಿನ ಕುಂತಲ್ಲೇ ನಿಂತಲ್ಲೇನೆ ನೀವು ಫೋನ್ ಮಾಡಿಬಿಟ್ಟು ರಿಸಲ್ಟ್ ತೊಗೊಬೋದು. ಬನ್ನಿ ಮುಂದಿನ ಗಾಡಿಗೆ ಹೋಗೋಣ ನಾವು.
ಅಣ್ಣ, ಬ್ರೀಜಾ ಸೆಕೆಂಡ್ ಓನರ್ ಗಾಡಿ, 2018 ಮಾಡಲು, 73,000 ಓಡಿದೆ, VDI ಗಾಡಿ ತುಂಬ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ.
ಹಾಂ ಹಾಂ ಹ್ಞೂ, ಬ್ರೀಜಾ ಗಾಡಿ ಎಷ್ಟಣ್ಣ ರೇಟು?
ಬ್ರೀಜಾ ಗಾಡಿನಣ್ಣ ಬರೀ 8,10,000 ರೂಪಾಯಿ ಕೊಡ್ತೀನಿ.
8.10ಕ್ಕೆ ಬ್ರೀಜಾ ಕೊಡ್ತಾ ಇದ್ದೀರಾ ಅಣ್ಣ.
8.10 ಕೊಡ್ತೀನಿ ಅಣ್ಣ.
ಏನು ಮಾಡ್ಲಣ್ಣ?
18 ಮಾಡಲು, 18 ಮಾಡಲು, 8 ಲಕ್ಷ ಅಣ್ಣ, ಸೆಕೆಂಡ್ ಓನರ್ ಗಾಡಿ.
18 ಮಾಡ್ಲು. ಎಷ್ಟು ಜನ ಮಾಲೀಕರಾಗಿದ್ದಾರೆ? ಎರಡನೇ ಓನರು.
ಹೌದು, ಓಡಿರೋದು 73,000, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ.
ಓಕೆ, ಹಾಂ ಹಾಂ,
ಅಣ್ಣ, ಬಂದು ಮುಂದೆ ಕುಂತ್ಕೊಂಡು 8,10,000 ಫೈನಲ್ ಹೇಳ್ತಾ ಇದ್ದೀನಿ.
ಹ್ಞೂ,
ಅವ್ರಿಗೆ ಗಾಡಿ ಇಷ್ಟ ಆಯಿತು ಅಂತಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಗುಡ್, ವೆರಿ ಗುಡ್ ಅಣ್ಣ. ಬನ್ನಿ ಅಣ್ಣ, ತೋರಿಸಿ ಅಣ್ಣ ಇದನ್ನು.
ಅಣ್ಣ, Alto K10 2016 ಮಾಡಲು, ಸಿಂಗಲ್ ಓನರು, 69,000 ಓಡಿದೆ.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹಾಂ
3,25,000 ಕೋಟಿಂಗ್ ಇರೋದು, 3,10,000 ರೂಪಾಯಿ ಕೊಡೋಣ.
ಹಾಂ, 3.10ಕ್ಕೆ ಆಲ್ಟೋ K10 ಕೊಡ್ತಾ ಇದ್ದೀರಿ.
ಆಲ್ಟೋ K10 16 ಮಾಡಲು, ಖಂಡಿತ
ಆಶ್ಚರ್ಯ ಅಲ್ವಾ ಅಣ್ಣ? ಮಾರ್ಕೆಟ್ ಬೆಲೆಗಿನ್ನ ಕಮ್ಮಿ ಕೊಡ್ತಾ ಇದ್ದೀರಿ.
ಖಂಡಿತ ಸಿಗುತ್ತೆ.
ಸೂಪರ್ ಅಣ್ಣ, ಸೂಪರ್ ಮುರ್ತಣ್ಣ. ನೋಡಿ ಹೇಗಿದೆ ಗಾಡಿ, ಸೂಪರ್ ಆಗಿದೆ, ಹಾಲು ಜೇನಿದ್ದಂಗಿದೆ. ಯಾಕೆ ತಡ ಮಾಡ್ತೀರಾ? ಬನ್ನಿ ಬೇಗ ಬೇಗ ಬಂದು ಆಲ್ಟೋ ಆಕ್ಷನ್.
ಅಣ್ಣ, ಫಿಯಟ್ ಪುಂಟೋ.
ಹಾಂ
2011 ಮಾಡಲು, ಥರ್ಡ್ ಓನರು, ಬರೀ 38,000 ಓಡಿದೆ.
ಹಾಂ
ಪೆಟ್ರೋಲ್ ವೇರಿಯಂಟು ಗಾಡಿ, ಗುಡ್ ಕಂಡೀಷನ್ ಆಗೈತೆ.
ಹಾಂ
ಇದು ಬಂದು 1,95,000 ಕೋಟಿಂಗ್ ಹೇಳೋದು.
ಹಾಂ
ನಾವು 1,80,000 ಮಾಡಿ.
1.80ಕ್ಕೆ.
1,80,000. ಗಾಡಿ ತೋರ್ಸೋಣ ಹೆಂಗಿದೆ, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಬರೀ ಓಡಿರೋದೇ 38,000 ಕಿಲೋಮೀಟರ್.
ಕ್ಲಾಸ್ ಆಗಿದೆ. ಬರೀ 38,000.
ಬರೀ 38,000. ಸೂಪರ್ ಆಗೈತೆ ಗಾಡಿ.
ಸೂಪರ್ ಅಣ್ಣ. ಅಣ್ಣ, ನೆಕ್ಸ್ಟ್ ಗಾಡಿ. ಹೌದೌದೌದು ಹೌದೌದು.
ಆಟೋಮೆಟಿಕ್ ಬೇಕು ಅಂತ ಕೇಳ್ತಾರೆ. 2016 ಮಾಡಲು, single owner, accident free vehicle, replacement ಯಾವುದಿಲ್ಲ.
ಹಾಂ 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 ಹಾಂ
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಅಣ್ಣ, ಇದು ಬಂದು 5,80,000 ಹೇಳೋದು ಕಸ್ಟಮರು.
ಹಾಂ
ಒಂದು 5,60,000 ರೂಪಾಯಿಗೆ ಆಗುತ್ತೆ.
5,60,000 ರೂಪಾಯಿಗೆ ಆಗುತ್ತೆ.
60,000 ರೂಪಾಯಿ. ಫಸ್ಟ್ ಕ್ಲಾಸ್ ಆಗೈತೆ ಅಣ್ಣ ಗಾಡಿ.
ಸೂಪರ್ ಮೂರ್ತಣ್ಣ. ಬನ್ನಿ ಹಾಗೆ ಇದು ಹೇಳಿ.
ಡಿಸೈರು.
ಹಾಂ ಹಾಂ ಅಣ್ಣ.
ಡಿಸೈರು LDI, power window ಒಂದು ಬರಲ್ಲ.
ಹಾಂ ಹಾಂ
13 ಮಾಡಲು, ಸಿಂಗಲ್ ಓನರ್ ಗಾಡಿ, ಫಸ್ಟ್ ಕ್ಲಾಸ್ ಆಗೈತೆ. ಇದು ಕೂಡ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ.
ಹಾಂ
ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ.
ಹಾಂ ಹಾಂ 3.80ಕ್ಕೆ ಕೊಡ್ತೀರಿ.
4 ಲಕ್ಷ ಹೇಳೋದು, ಒಂದು 3,80,000 ಮಾಡೋಣ. 3,75,000. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇವತ್ತೇ ಕೊಟ್ಟು ಕಳ್ಸ್ಬಿಡೋಣ ಅಣ್ಣ. 3 ಲಕ್ಷ
ಒಂದೇನಾದ್ರು 3.5 3.60ಕ್ಕೆ ಏನಾಗ್ಬೋದಾ?
ಅಣ್ಣ, 3.75 ಹೇಳೋದು, ಇನ್ನೂ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ ಬನ್ನಿ.
ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ. ಬನ್ನಿ ಅಣ್ಣ ಮುಂದೆ ಗಾಡಿ.
ಇದು ಬಂದು ಸ್ವಿಫ್ಟ್ ಡಿಸೈರ್ ಅಣ್ಣ, ಪೆಟ್ರೋಲ್ ವೇರಿಯಂಟು.
ಹಾಂ ಹಾಂ
ತುಂಬ ಜನ ಕೆಲವರು ಡೀಸೆಲ್ ಕೇಳ್ತಾರೆ, ಕೆಲವರು ಪೆಟ್ರೋಲ್ ಕೇಳ್ತಾರೆ. ನಮ್ಮಲ್ಲಿ ಪೆಟ್ರೋಲು ಇದೆ, ಡೀಸೆಲ್ ಇದೆ.
ಪೆಟ್ರೋಲು ಇದೆ, ಡೀಸೆಲ್ಲು ಇದೆ.
ಡೀಸೆಲ್ ಇದೆ. 15 ಮಾಡಲು, ಸಿಂಗಲ್ ಓನರ್ ಗಾಡಿ, VXI.
ಹಾಂ ಹಾಂ
ಗಾಡಿ ಚೆನ್ನಾಗಿದೆ. 4,55,000 ಕೋಟಿಂಗ್ ಇರೋದು.
ಹಾಂ
ಬರಲಿ, ಮುಂದೆ ಬರಲಿ, 4,40,000 ರೂಪಾಯಿಗೆ ಕೊಡ್ತೀನಿ.
4.40ಕ್ಕೆ.
4,40,000 ರೂಪಾಯಿಗೆ. ಪ್ರೊಫೈಲ್ ಚೆನ್ನಾಗಿದ್ರೆ 80% ಲೋನ್ ಕೂಡ ನಾನೇ ಮಾಡಿಸ್ಕೊಡ್ತೀನಿ ಬನ್ನಿ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ಬನ್ನಿ ಅಣ್ಣ, ಇದು ಹೇಗೆ ಹೇಳಿ ಅಣ್ಣ.
ಅಣ್ಣ, ಸೆಲಾರಿಯಾ VXI.
ಹಾಂ
ಓಡಿರೋದು ಎಷ್ಟು ಹೇಳಿ? ಬರೀ 54,000. 16 ಮಾಡಲು, single owner, accident free vehicle, replacement ಯಾವುದಿಲ್ಲ, ಗುಡ್ ಕಂಡೀಷನ್ ಗಾಡಿ.
54,000 ಓಡಿದೆ. ಹಾಂ ಹಾಂ
ಏನಿಲ್ಲ, ಕಸ್ಟಮರ್ ಏನಿಲ್ಲ, ತಗೊಂಡು ಓಡಿಸ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ಅಷ್ಟೇ ಕೆಲಸ.
ಅಷ್ಟೇ ಕೆಲಸ ಇರೋದು. ಆ ಕಂಡೀಷನ್ ಅಣ್ಣ, ಪೆಟ್ರೋಲ್ ಗಾಡಿ.
ಪೆಟ್ರೋಲು ಅಥವಾ ಡೀಸೆಲ್? ಪೆಟ್ರೋಲ್ ಗಾಡಿ.
ಆ ಟೇಸ್ಟ್ ಎಲ್ಲ ಐತೆ ಗಾಡಿ.
ಹಾಂ
ಇದು ಬಂದು 3,85,000 ಹೇಳೋದು, ಒಂದು 3,65,000 ರೂಪಾಯಿ ವಿತ್ ಲೋನ್ ಕೂಡ ಪ್ರೊಫೈಲ್ ಚೆನ್ನಾಗಿದೆ, ಮಾಡಿಸ್ಕೊಡೋದು.
ಹಾಂ ಸೂಪರ್ ಮಾಡ್ತಾಣ. 3 ಆಕ್ಷನ್.
ಅಣ್ಣ, ಕ್ವಿಡ್ಡಲ್ಲಿ ಮೂರು ಗಾಡಿ ಇದ್ದ, ಎರಡು ಗಾಡಿ ಹೋಗಿದಾವೆ, ಇದು ಒಂದೇ ಉಳ್ಕೊಂಡ್ರೆ.
ಹಾಂ
17 ಮಾಡಲು, ಬರೀ 52,000 ಓಡಿದೆ. ಕ್ಲೈಮ್ ಬರುವ ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ.
ಓ ಹಾಂ
ಗಾಡಿ ಫಸ್ಟ್ ಕ್ಲಾಸ್ ಆಗೈತೆ. ಇದು ಬಂದು 2,90,000 ಹೇಳೋದು, ಒಂದು 2,70,000 ರೂಪಾಯಿ ಲೋನ್ ಬೇಕಾ ಕಸ್ಟಮರ್ಗೆ, 50% ಲೋನ್ ಕೂಡ ಮಾಡಿಸ್ಕೊಡೋಣ ಬನ್ನಿ.
ಹಾಂ ಗುಡ್, ವೆರಿ ಗುಡ್ ಅಣ್ಣ, ಗುಡ್ ಅಣ್ಣ.
2,70,000 ರೂಪಾಯಿ ಕೊಡೋಣ. ಅಣ್ಣ, ಆಲ್ಟೋ LXI, 2011 ಮಾಡಲು, ಓನರ್ ಮಾತ್ರ ಥರ್ಡ್ ಓನರ್ ಆಗಿದೆ.
ಹಾಂ
ಗಾಡಿ ತುಂಬ ಚೆನ್ನಾಗಿದೆ.
ಹಾಂ
ಅಣ್ಣ, ಇದು ಬಂದು 1,75,000 ರೂಪಾಯಿ ಕೊಟ್ಬಿಡೋಣ.
1.75ಕ್ಕೆ ಕೊಡ್ತೀರಿ.
ಹೌದು, ಅದು ಫೈನಲ್ ರೇಟು, ಬಾರ್ಗಿನೇ ಇಲ್ಲ.
ಓಹ್, ಬೆಂಗಳೂರು ಗಾಡಿ
1,75,000 ರೂಪಾಯಿ, 11 ಮಾಡಲು, ಫಸ್ಟ್ ಕ್ಲಾಸ್ ಆಗೈತೆ. 1,75,000 ರೂಪಾಯಿ ಕೊಡ್ತೀವಿ.
ಅಣ್ಣ. ಒಂದು 20 ಮೈಲೇಜ್ ಬರುತ್ತಲ್ವ ಅಣ್ಣ?
ಖಂಡಿತ ಬರುತ್ತಣ್ಣ.
ಗುಡ್ ಅಣ್ಣ. ಜೀರೋ ಮೇಂಟೆನೆನ್ಸ್ ಅಂತಾರೆ, ನಿಜನಾ?
ಆಲ್ಟೋದಲ್ಲ, ಆಲ್ಟೋ ಹುಡ್ಕೋದೇ ಅದಕ್ಕೋಸ್ಕರ, ಒಳ್ಳೆ ಮೈಲೇಜ್ ಬರುತ್ತೆ ಅಂತಾನೆ ಹುಡ್ಕೋದು.
ಮೇಂಟೆನೆನ್ಸ್ ಕೊಡೋದು ಜೀರೋ ಅಂತ ಹೇಳ್ತಾರೆ.
ಕಮ್ಮಿನೇ.
ಓ, ವೆರಿ ಗುಡ್ ಅಣ್ಣ. ಅಣ್ಣ, ಇದ್ಯಾವುದು?
ಅಣ್ಣ, ಇನ್ನೊಂದು ಸೆಲೆರಿಯೋ. 2017 ಮಾಡಲು, single owner, ZXI top end ಮಾಡಲು, ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ರೀ ನಂಬರ್ ಒಂದು ಆಗಿರುತ್ತೆ. ಅದನ್ನು ಖಂಡಿತ ಮರಿಬೇಡಿ. ನಾವು ಇರೋದೆಲ್ಲ ತೋರಿಸಿ ಹೇಳ್ಬಿಟ್ಟೆ ಕೊಡ್ತೀವಿ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. 3,95,000 ಹೇಳೋದು. ಅಣ್ಣ, 3,75,000 ರೂಪಾಯಿ ಕೊಡಿ. 70,000 ಮಾಡಿ.
3.70 ಕೊಡ್ತಾ ಇದ್ದೀರಿ.
3,70,000 ರೂಪಾಯಿಗೆ 17 ಸಿಂಗಲ್ ಓನರ್ ಗಾಡಿ.
ಆಶ್ಚರ್ಯ ಆಶ್ಚರ್ಯ ಅಣ್ಣ.
ಅಣ್ಣ, i20 Asta, 13 ಮಾಡಲು, ಸೆಕೆಂಡ್ ಓನರ್, 63,000 ಓಡಿದೆ. Top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಇದು ಒಂದು 3,65,000 ಕೋಟಿಂಗ್ ಇರೋದು. 3,50,000 ಮಾಡಿ.
3,50,000 ಕೊಡ್ತಾ ಇದ್ದೀರಿ.
ಬೇಡ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 5,000 ಕಮ್ಮಿ ಮಾಡ್ತೀನಿ ಬನ್ನಿ.
ಸೂಪರ್ ಅಣ್ಣ. ಹೊಸ ಟೈರ್ಗಳು ಇದ್ದಂಗೆ ಇದ್ದಾವೆ.
ಗಾಡಿನೂ ಚೆನ್ನಾಗಿದೆ ಅಣ್ಣ.
ಗಾಡಿನೂ ಚೆನ್ನಾಗಿದೆ.
ಗಾಡಿನೂ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಹೆಡ್ಲೈಟ್ ಎಲ್ಲ ಹೊಸದಿರಂಗಿದೆ.
ಹೌದು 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 ಹೆಡ್ ಲೈಟು ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ.
ಬಟ್ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಕೂಡ ಮಾಡಿಸ್ಕೊಳ್ಳೋಣ ಬನ್ನಿ.
ವೆರಿ ಗುಡ್ ಅಣ್ಣ, ವೆರಿ ಗುಡ್.
ಅಣ್ಣ, Hyundai Aura, 2020 ಮಾಡಲು, ಸಿಂಗಲ್ ಓನರ್ ಗಾಡಿ, AC, power steering, power window, air bag ಕೂಡ ಬರುತ್ತೆ. ಗಾಡಿನೂ ಕೂಡ ಮಾಡ್ಲಲ್ಲೈತೆ. 5,75,000 ಕೋಟಿಂಗ್ ಇರೋದು. ಅಣ್ಣ, ಬರೀ 5,40,000 ರೂಪಾಯಿಗೆ 21 ಮಾಡಲು ಸಿಂಗಲ್ ಓನರ್ ಗಾಡಿ ಕೊಡೋಣ.
5,40,000 ರೂಪಾಯಿ 21 ಕೊಡ್ತೀರಿ.
21 ವಿತ್ ಲೋನ್ ಕೂಡ ಮಾಡಿಸ್ಕೊಡೋಣ. ಗಾಡಿ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಗುಡ್ ಕಂಡೀಷನ್ ಗಾಡಿ.
ಸೂಪರ್ ಸೂಪರ್ ಅಣ್ಣ, ಸೂಪರ್ ಅಣ್ಣ. ಅಣ್ಣ, ಹಂಗೆ ಬನ್ನಿ ಅಣ್ಣ, ಹೇಳಿ ಅಣ್ಣ ಇದು.
ಸಿಯಾಜು, 2017 ಮಾಡಲು, 92,000 ಓಡಿದೆ. Delta variant, accident free vehicle, replacement ಯಾವುದಿಲ್ಲ. ಲೋನ್ ಬೇಕಾದ್ರೂ ಸಿಗುತ್ತೆ, ಪ್ರೊಫೈಲ್ ಚೆನ್ನಾಗಿದೆ ಅಂದ್ರೆ ಕಸ್ಟಮರ್ದು. ಅಣ್ಣ, ಬರೀ 5,45,000 ರೂಪಾಯಿ ಕೊಡೋಣ.
5,45,000 ರೂಪಾಯಿ ಕೊಡ್ತೀರಿ.
5,35,000 ಮಾಡಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 5,35,000 ರೂಪಾಯಿಗೆ 17 ಮಾಡಲು ಸಿಂಗಲ್ ಓನರ್ ಗಾಡಿ, ಸೆಕೆಂಡ್ ಓನರ್ ಗಾಡಿ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ಅಣ್ಣ, ಬನ್ನಿ ಅಣ್ಣ, ಹಂಗೇನೆ ಹೇಳಿ ಅಣ್ಣ.
ಅಣ್ಣ, ಇದು ಬಂದು Swift Dzire, with CNG ಇರೋಂಥ ಗಾಡಿ, 11 ಮಾಡಲು, ಸಿಂಗಲ್ ಓನರ್ ಗಾಡಿ. ಅದು 3,25,000. ಬನ್ನಿ, ಒಂದು 3 ಲಕ್ಷಕ್ಕೆ ಮಾಡ್ಕೊಡೋಣ.
3 ಲಕ್ಷಕ್ಕೆ ಫೈನಲ್ ಕೊಡ್ತೀರಿ.
ಖಂಡಿತ ಮಾಡ್ಕೊಡೋಣ ಬನ್ನಿ. ಸಿಂಗಲ್ ಓನರ್ ಗಾಡಿ ವಿತ್ CNG ಇದೆ. CNG ಫಿಟೆಡ್ಗೆ ನಿಮ್ಗೆ ಒಂದು 50,000 ಬೇಕಾಗುತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೋಬೇಕಂದ್ರೆ.
ಓ.
CNG fitted ಇದೆ. 3 ಲಕ್ಷಕ್ಕೆ ಕೊಡೋಣ ಬನ್ನಿ.
ಸೂಪರ್ ಅಣ್ಣ.
ಅಣ್ಣ, ಸ್ಕೋಡಾ ರ್ಯಾಪಿಡ್, ಅದರಲ್ಲೂ ಡೀಸೆಲ್ ಗಾಡಿ, 2011 manufacturing, 12 registration, sedan ಗಾಡಿ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಮೈಲೇಜ್ ಬರುತ್ತೆ. ಅಣ್ಣ, ಇದು ಬಂದು 2,85,000 ಕೋಟಿಂಗ್ ಇರೋದು. ಬನ್ನಿ, ಒಂದು 2,70,000 ರೂಪಾಯಿ ಕೊಟ್ಬಿಡೋಣ.
2,70,000 ರೂಪಾಯಿಗೆ ಸ್ಕೋಡಾ ರ್ಯಾಪಿಡ್ ಕೊಡ್ತಾ ಇದ್ದೀರಿ.
ಅದರಲ್ಲೂ ಸಡನ್ ಗಾಡಿ, ಡೀಸೆಲ್ ಗಾಡಿ.
ಯಾಕೆ ತಡ ಮಾಡ್ತೀರಾ ಗ್ರಾಹಕರೇ? ಬನ್ನಿ ನಮ್ಮ ನೆಕ್ಸಾ ಕಾರ್ಸ್ಗೆ. ನೆಕ್ಸಾ ಕಾರ್ಸ್ನಲ್ಲಿ ಯಾವುದೇ ಗಾಡಿ ತೊಗೊಂಡ್ರು ಎಲ್ಲ ದಾಖಲಾತಿಗಳು ಪರ್ಫೆಕ್ಟಾಗಿರುತ್ತೆ. ಎಲ್ಲ ಗಾಡಿಗಳನ್ನು ಒಳ್ಳೆ ಮೆಕ್ಯಾನಿಕ್ಕಿಂದ ಚೆಕ್ ಮಾಡಿಸಿ ತೊಗೊಂಡಿರ್ತಾರೆ. ನಿಮ್ಗೇನಾದ್ರೂ ಅನುಮಾನ ಇತ್ತು ಅಂತ ಹೇಳಿದ್ರೆ, ನಂಬಿಕೆ ಇಲ್ಲ ಅಂದರೆ ನಿಮ್ಮ ಕಡೆ ಇರೋರನ್ನ ಯಾರು ಬೇಕಾದ್ರೂ ಕರ್ಕೊಬಂದು ಟೆಸ್ಟ್ ಡ್ರೈವ್ ಮಾಡಿ ಆಮೇಲೆ ನೀವು ಗಾಡಿನ ಪರ್ಚೇಸ್ ಮಾಡ್ಬೋದು. ತಡ ಯಾಕೆ ಮಾಡ್ತೀರಾ? ಬನ್ನಿ ನಮ್ಮ ನೆಕ್ಸಾ ಕಾರ್ಸ್ಗೆ.
ಅಣ್ಣ.
ಅಣ್ಣ, Polo GT.
Polo GT.
Polo GT, ಅದರಲ್ಲೂ ಡೀಸೆಲ್ ಗಾಡಿ.
ಹಾಂ.
13 ಮಾಡಲು, ಥರ್ಡ್ ಓನರ್ ಗಾಡಿ.
ಹಾಂ.
ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ.
ಎಷ್ಟು ಕೊಡ್ತೀರಣ್ಣ?
ರೈ ನಂಬರ್ ಆಗಿದೆ. ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಗುಡ್ ಕಂಡೀಷನ್ ಗಾಡಿ.
ಹಾಂ.
ಅಣ್ಣ, ಇದು ಬಂದು 3,25,000 ಕೋಟಿಂಗ್ ಇರೋದು.
ಹಾಂ.
ಬರೀ 3 ಲಕ್ಷ ರೂಪಾಯಿ ಕೊಡ್ತೀನಿ.
3 ಲಕ್ಷಕ್ಕೆ ಪೋಲೋ.
3 ಲಕ್ಷಕ್ಕೆ ಪೋಲೋ GT ಕೊಡ್ತೀನಿ.
GT.
ಹೌದು.
ಓ, ವೆರಿ ಗುಡ್ ಅಣ್ಣ. ಇದು?
ಅಣ್ಣ, ಇನ್ನೊಂದು ಇದು Polo Highline top end ಮಾಡಲು, ಪೆಟ್ರೋಲ್ ವೇರಿಯಂಟು.
ಹಾಂ ಹಾಂ ಹಾಂ
15 ಮಾಡಲು, ಸೆಕೆಂಡ್ ಓನರ್ ಗಾಡಿ, 63,000 ಓಡಿದೆ.
ಹಾಂ ಹಾಂ ಹಾಂ
ಗುಡ್ ಕಂಡೀಷನ್ ಗಾಡಿ. ಇದು ಬಂದು 5 ಲಕ್ಷ ಹೇಳೋದು ಕಸ್ಟಮರು.
ಹಾಂ.
ಒಂದು 4,90,000 ರೂಪಾಯಿಗೆ ಆಗುತ್ತೆ ಅಣ್ಣ ಇದು.
4,90,000 ಕೊಡ್ತೀರಿ.
ಪಾರ್ಕಿಂಗ್ ಸೇಲ್ ಗಾಡಿ.
ಹೈಲೈನರು.
ಪಾರ್ಕಿಂಗ್ ಸೇಲ್ ಗಾಡಿ.
ಹಾಂ.
ಕಸ್ಟಮರು 5 ಲಕ್ಷ ಬೇಕು ಅಂತಾರೆ. ಒಂದು 4,85,000 ರೂಪಾಯಿ ಮಾಡಿಸ್ಬಿಡೋಣ.
ಹಾಂ. 4.85ಕ್ಕೆ ಕೊಡ್ತೀರಿ.
4.85ಕ್ಕೆ ಮಾಡ್ಸೋಣ ಬನ್ನಿ.
ಹಾಂ, ನೋಡಿ ಇಲ್ಲೊಂದು ಯಾವುದೋ ಆಲ್ಟೋ ಇದು ಆಯ್ತಲ್ಲ ಇದು?
ಅಣ್ಣ, ಇದು ಮಾಡಿದ್ದೀವಿ.
ಹಾಂ
ಮತ್ತು ಎಲ್ಲ
ಅಣ್ಣ.
ಅಣ್ಣ, Kwid automatic, 2017 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ.
ಗಾಡಿ ತುಂಬ ಚೆನ್ನಾಗಿದೆ. ಓಡಿರೋದು ಬರೀ 33,000 ಕಿಲೋಮೀಟ್ರ್ ಓಡಿದೆ.
ಹಾಂ.
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ ಇದು.
ಹಾಂ.
ಅಣ್ಣ, ಇದು ಬಂದು 3,45,000 ಹೇಳೋದು.
ಹಾಂ.
ಬನ್ನಿ, ಒಂದು 3,30,000 ರೂಪಾಯಿ ಮಾಡಿಸ್ಕೊಡೋಣ.
3.30.
ಜಸ್ಟ್ ಇವಾಗ ಬಂದು ನೋಡಿ, ಗಾಡಿ ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ.
ಹಾಂ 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 ತುಂಬ ಚೆನ್ನಾಗಿದೆ. ಸ್ವಲ್ಪ ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಣ್ಣ?
ಅಣ್ಣ, ಬನ್ನಿ, ಹೆಚ್ಚು ಕಡಿಮೆ ಮಾಡೋಣ. ಯಾಕಂದ್ರೆ ಕಸ್ಟಮರ್ಗೆ ಇಷ್ಟ ಆಯಿತು ಅಂತಂದ್ರೆ ಏನೋ ಜಾಸ್ತಿ ಆಗಲ್ಲ.
ಅಣ್ಣ. ಹಾಂ.
ನೋಡಿ, ಗಾಡಿ ತೋರಿಸಿ ಹೆಂಗಿದೆ ನೋಡಿ ಅಣ್ಣ.
ಹಾಂ ಹಾಂ.
ಗಾಡಿ ತುಂಬ ಚೆನ್ನಾಗಿದೆ. ಲೇಡೀಸ್ ಓಡಿಸೋಂಥವ್ರಿಗೆ ಗುಡ್ ಕಂಡೀಷನ್ ಗಾಡಿ.
ಓಹೋ ಹೋ.
ತಗೊಂಡು ಏನು ಮಾಡ್ಸೋಂಥದ್ದು ಏನಿಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಇದೊಂದು ಚೂರು ಡೆಂಟ್ ಒಂದಾಗಿದೆ ನೋಡಿ.
ತುಂಬ ಚೆನ್ನಾಗಿ. ಹಾಂ ಹಾಂ ಹಾಂ. ಅಲ್ಲ, ಗಾಡಿ ಅಂದಮೇಲೆ ಸಣ್ಣ ಪುಟ್ಟದ್ದು ಇರುತ್ತೆ.
ಇದೊಂದು ಬಿಟ್ಟರೆ ಎಲ್ಲ ಶೋರೂಮ್ ಟೇಸ್ಟಲ್ಲಿ ಐತೆ ಗಾಡಿ.
ಹಾಂ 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 ಹಾಂ.
ಇದೊಂದು ಸಣ್ಣ ಕೆಲಸ ಇದೆ. ಬನ್ನಿ, ಅದನ್ನು ಬೇಕಾದ್ರೆ ಮಾಡಿಸ್ಕೊಡೋಣ, ತೊಂದರೆ ಇಲ್ಲ.
ಇದ್ದಿದ್ದಂಗೆ ಹೇಳ್ಬಿಡ್ತೀರಲ್ಲಣ್ಣ.
ನಮ್ಮಲ್ಲಿ ನೆಕ್ಸಾ ಕಾರ್ಸಲ್ಲಿ ಹುಡ್ಕೊಂಬರೋ ಕಸ್ಟಮರ್ ಇದಕ್ಕೋಸ್ಕರನೇ. ಏನಿರು ಒಂದು ಸಣ್ಣ ಪುಟ್ಟ ಟಚ್ ಅಪ್ ಆಗಿರಲಿ, ಒಂದು ಏನೇ ಒಂದು ಕೆಲಸ ಆಗಿರಲಿ, ಓಪನ್ ಆಗಿ ಹೇಳ್ತೀನಿ.
ಗುಡ್, ವೆರಿ ಗುಡ್. ಹಾಂ
ಅದಕ್ಕಾಗಿ ಖುಷಿಯಾಗಿ ಬಂದು ಎಲ್ಲ ಇರೋದು ಓಪನ್ ಆಗಿ ಹೇಳ್ತಾರಲ್ಲ ಅಂದ್ಬಿಟ್ಟು ಗಾಡಿ ಅಂತೂ ಖಂಡಿತ ಬಂದವ್ರು ಪರ್ಚೇಸ್ ಮಾಡ್ಕೊಂಡು ಹೋದೇ ಹೋಗ್ತಾರೆ.
ಹಾಂ. ಓಕೆ.
ಇವತ್ತಿನ ಈ ದಿನದಲ್ಲಿ ಇಷ್ಟು ಗಾಡಿ ತೋರಿಸಿದ್ದೀನಿ. ನಿಮ್ಗೆ ಯಾವ್ದಾನ ಇಷ್ಟ ಆಯಿತು ಅಂತಂದರೆ ನನ್ನ ನಂಬರಿಗೆ ಕಾಲ್ ಮಾಡಿ. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ, city news channel subscribe ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಖಂಡಿತ ಬನ್ನಿ, ನಿಮ್ಗೆ ಯಾವ ಗಾಡಿ ಬೇಕೋ. ನಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂತಂದರೆ ಈ ನಂಬರ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತಂತಂದರೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಹಂಗೆ ಬಂದ್ಬಿಟ್ಟೆ.
ಅಯ್ಯೋ ಶ್ರೀರಣ್ಣ, ನಿಮಗೆ ತಮ್ಮನವರು, ಅಣ್ಣನವರು.
ನಮ್ಮ ಅಣ್ಣ ಅಣ್ಣ ಅಣ್ಣ. ಹಾಂ ಅಣ್ಣ.